ಜಾರಿ ಮಾಡ್ತಿರ್ತಕ್ಕಂಥದ್ದು ಇದೇ CITU, Karnataka ಪ್ರಾಂತ ರೈತ ಸಂಘ, JMS.
ಕಾರ್ಮಿಕರು ಅಂತ ಪರಿಗಣನೆ ಮಾಡಬೇಕು, ಕನಿಷ್ಠ ವೇತನದ ಕಾಯ್ದೆಗೆ ವ್ಯಾಪ್ತಿ ತರಬೇಕು, 32,000 ರೂಪಾಯಿ ಕನಿಷ್ಠ ವೇತನ ಕೊಡಬೇಕು.
ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು, ನೀಡಲೇಬೇಕು. ಪ್ರತಿ ಶಾಲೆಯಲ್ಲಿ ಕನಿಷ್ಠ ಇಬ್ಬರು ಅಡಿಗೆಯವರು ಇರಲೇಬೇಕು, ಇರಲೇಬೇಕು. ಬಿಸಿಯೂಟ ನೌಕರಿಗೆ ಕನಿಷ್ಠ ವೇತನ ಕೂಡಲೇ ಜಾರಿಯಾಗಲಿ, ಜಾರಿಯಾಗಲಿ.
ಮಂಜುಳಾ ಅಂತ ಬಿಸಿಯೂಟ ನೌಕರರ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಇಡೀ ದೇಶದಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತ್ ಕಚೇರಿಗಳ ಮುಂದೆ ಹೋರಾಟ ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ಕಳೆದ ಬರಗಾಲದಲ್ಲಿ ಏನು ಬಿಸಿಯೂಟ ಮಾಡಿಸಿದ್ರು ಏಪ್ರಿಲ್ ಮೇ ತಿಂಗಳಲ್ಲಿ, ಆ ಸಂಬಳ ಇದುವರೆಗೂ ಬಿಡುಗಡೆ ಮಾಡಿಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಹಂಗಾಗಿ ಅದನ್ನು ಒಂದು ಬೇಡಿಕೆ ಇಟ್ಕೊಂಡು, ಮತ್ತು ಜೊತೆಗೆ ಮೊಟ್ಟೆ ದಿನ ವಾರದ 6 ದಿನಗಳು ಮೊಟ್ಟೆ ಕೊಡಬೇಕು. ಆ ಮೊಟ್ಟೆ ಸುಲಿಯೋದಕ್ಕೆ 30 ಪೈಸೆ ಅಂತ ದುಡ್ಡು ಕೊಡ್ತಾಯಿದ್ರು, ಈಗ ಅದನ್ನು ಕೊಡ್ತಾ ಇಲ್ಲ. ಹಂಗಾಗಿ ಅವೆರಡು ಮೇಜರಾಗಿ ಡಿಮ್ಯಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ. ಜೊತೆಗೆ ಪೆನ್ಷನ್ ಇದು ಮಾಡಿದ್ರು ಹೋದ ಹೋರಾಟದಲ್ಲಿ ಇಡಗಂಟು ಕೊಡಬೇಕು ಅಂತಾಗಿತ್ತು, ಅದನ್ನು ಇದುವರೆಗೂ 1 ರೂಪಾಯಿ ಜಾಸ್ತಿ ಆಗಿಲ್ಲ. 2022ರಿಂದ ಸುಮಾರು 12,000 ಜನ ರಿಟೈರ್ಡ್ ಆಗಿದ್ದಾರೆ. ಅವ್ರಿಗೆ 1 ರೂಪಾಯಿನೂ ಇಡಗಂಟಿಲ್ಲದೆ ಮನೆಗಳಿಗೆ ಹೋಗುವಂಥ ಪರಿಸ್ಥಿತಿಲಿದ್ದಾರೆ. ಆಲ್ರೆಡಿ ವಯಸ್ಸಾಗಿ ಮನೆಗಳಿಗೆ ಹೊರಟೋಗಿದ್ದಾರೆ ಅವರು. ಇಡಗಂಟು ಕೊಡ್ತೀವಿ ಅಂತೇಳಿ ಸರ್ಕಾರ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಜೊತೆಗೆ 6ನೇ ಗ್ಯಾರಂಟಿಯಾಗಿ ನಮಗೆ 1,000 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತೇಳಿ ಹೇಳಿದ್ರು, ಅದ್ರ ಬಗ್ಗೆನೂ ಚಕಾರ ಇಲ್ಲ. ಸರಿಯಾದ ಸಮಯಕ್ಕೆ ಸಂಬಳನೂ ಬರ್ತಾ ಇಲ್ಲ. 3-3 ತಿಂಗಳು, 4-4 ತಿಂಗಳಿಗೆ ಒಂದೊಂದು ಸರಿ ಕೊಡ್ತಾರೆ. ಅದ್ರ ಭಾಗವಾಗಿಯೇ ಈಗ ಏಪ್ರಿಲ್ ಮೇ ತಿಂಗಳದ್ದು ಈಗ ನೋಡಿ, ಈಗ ಡಿಸೆಂಬರಲ್ಲಿದ್ದೀವಿ, ಏಪ್ರಿಲ್ ಮೇ ತಿಂಗಳದ್ದು ಸಂಬಳ ಕೊಟ್ಟಿಲ್ಲ ಅಂದರೆ ಆ ವರ್ಕರ್ ಕೆಲಸ ಮಾಡೋದು ಹೆಂಗೆ? ಕೊಡೋದೇ 3,600, 3,700 ರೂಪಾಯಿ. ಅಂಥದ್ರಲ್ಲಿ 7-8 ತಿಂಗಳಿಂದ ಸಂಬಳ ಕೊಡದೇ ಇದ್ದರೆ ಆ ವರ್ಕರ್ ಜೀವನ ಮಾಡೋದು ಹೆಂಗೆ? ಹಂಗಾಗಿ ಅದನ್ನೆಲ್ಲ ಪ್ರಶ್ನೆಗಳು ಇಟ್ಕೊಂಡು ಇವತ್ತು ಜಿಲ್ಲಾ ಪಂಚಾಯತ್ ಚಲೋ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾಯಿದ್ದೀವಿ. ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆ ಮಾಡ್ತಾಯಿದ್ದೀವಿ.
ಅಥವಾ NGOs ಕೊಡಬಾರ್ದು, ಇಸ್ಕಾನ್ ಕೊಡಬಾರ್ದು, ಎಲ್ಲ ನಮ್ಮ ಏನು ಸರ್ಕಾರನ ಇವತ್ತು ಮಾಡಬೇಕು.
ಬೇಕು ಅಂತೇಳಿ ನಿಮ್ಗೆ ಹೇಳ್ತಾರೆ. ಅವ್ರಿಗಂತೂ ಸಿಗ್ಗು ಸರ ಇದೆಯಲ್ಲೋ ಗೊತ್ತಿಲ್ಲ ನನಗೆ, ನಮ್ಮ ಹೆಣ್ಮಕ್ಳಿಗಂತೂ ನಾಚಿಕೆ ಅನ್ನೋದಿದೆ. 2022ರಲ್ಲಿ 12,000 ಕೋಟಿ ಕಡಿಮೆ ಮಾಡಿದ್ರು ಅಂದ್ರೆ 26.
ಇಡೀ ರಾಜ್ಯಾದ್ಯಂತ ಬಿಸಿಯೂಟ ಸಂಘಟನೆಯಿಂದ ಜಿಲ್ಲಾ ಪಂಚಾಯತ್ ಚಲೋ ಕಾರ್ಯಕ್ರಮನ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದ್ಗಡೆ ನಾವು ಹಮ್ಮಿಕೊಂಡಿದ್ವಿ. ಅಂದರೆ ಈ ಕಾರ್ಯಕ್ರಮನ ನಾವು ಚಿಕ್ಕಬಳ್ಳಾಪುರ ನಗರದ ಕೇಂದ್ರ ಗ್ರಂಥಾಲಯದಿಂದ ಪಾದಯಾತ್ರೆ ಮುಖಾಂತರ ನಾವು ಬಂದು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ವಿ. ಅಂದರೆ ಇವತ್ತು ನಾವು ಮೊನ್ನೆ ತಾನೇ ಕೇಂದ್ರ ಸರ್ಕಾರದ ಸ್ಥಳೀಯ MPಗಳಿಗೆ ಒಂದು ಪತ್ರ ಮುಖೇನ ಸೆಷನ್ನಲ್ಲಿ ಪ್ರಸ್ತಾಪ ಮಾಡಲಿ ಅಂತೇಳಿ, ಈ ಡಿಮ್ಯಾಂಡನ್ನ ಪ್ರಸ್ತಾಪ ಮಾಡಲಿ ಅಂತೇಳಿ ನಾವು ಎಲ್ರಿಗೂ ಸಹ MPಗಳಿಗೆ, ಇಡೀ ದೇಶದಲ್ಲಿರ್ತಕ್ಕಂಥ MPಗಳಿಗೆ ನಾವು ಕೊಟ್ಟಿದ್ದು ಪತ್ರ. ಆದರೆ ನಮ್ಮ MPಗಳು ಅಲ್ಲಿ ಪ್ರಸ್ತಾಪನೆ ಮಾಡಿಲ್ಲ. ಅದೇ ರೀತಿ ಎಲ್ಲರೂ ಮಾಡಿಲ್ಲ. ಎಲ್ಲರೂ ನಮ್ಮ ಮಲ್ಲಿಕಾರ್ಜುನ ಅವರು ಮೇಡಮ್ ಅವರು, ಡಾಕ್ಟರ್ ಪ್ರಭಾ ಮೇಡಮ್ ಅವರು ಮಾತ್ರ ಪ್ರಸ್ತಾಪ ಮಾಡಿದರೆ ಅದು ಪತ್ರಿಕೆಗಳಲ್ಲಿ ನೋಡಿದ್ವಿ ಮತ್ತು ಒಂದು ಟಿವಿಯಲ್ಲೂ ನೋಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭದಲ್ಲಿ ಆ ಹೆಣ್ಮಕ್ಳು, ಬಡ ಹೆಣ್ಮಕ್ಳು, ನಿರ್ಗತಿತ ಹೆಣ್ಮಕ್ಳು 2002ರಲ್ಲಿ ಯೋಜನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಆಗಿದ್ದು, ನಮ್ಮ ಮಕ್ಕಳು ನಮ್ಮ ಶಾಲೆ ನಮ್ಮ ಗ್ರಾಮ ಅಂತೇಳಿ ಪ್ರೀತಿಯಿಂದ ಅಡುಗೆ ಮಾಡೋಕ್ಕೆ ಹೊರಟಿದ್ದು. ಅಂದರೆ ಆಗ ಹೇಳಿದ್ದು ಏನಂದರೆ, ಆ ಬಿಸಿ ಬಿಸಿ ಅಡುಗೆ ಮಾಡಿ ಅನ್ನ ಸಾಂಬಾರು ಮಾತ್ರ ಕೊಡಬೇಕಂತ ಹೇಳಿದ್ದು. ಇವತ್ತು ದಿನಗಳಲ್ಲಿ ಅದ್ರ ಜೊತೆಗೆ 4 ಸೇರ್ಕೊಂಡಿದ್ವಿ ಇವತ್ತು. ಅವತ್ತು ದಿನಗಳಲ್ಲಿ ಒಂದು 1 ಅವರ್ 2ರಲ್ಲಿ ಕೆಲಸ ಮುಗಿಸಿ ಹೋಗ್ತಾಯಿದ್ರು. ಇವತ್ತು 4 ಗಂಟೆ ಸಮಯ ತಗೊಂಡಿದೆ, ಸಮಯ ಜಾಸ್ತಿ ಆಗಿದೆ. KPDಯಲ್ಲಿ ಏನು ಹೇಳಿದ್ದು 1 ಅವರ್ 2 ಅವರಲ್ಲಿ ಕೆಲಸ ಅಂತ ಹೇಳಿದ್ದು, ಅದು ಹೆಚ್ಚು ಮಾಡಬೇಕು. ಮತ್ತು ಬೇಸಿಗೆ ಮತ್ತು ದಸರಾ ರಜೆಗಳದನ್ನು ಇದುವರೆಗೂ ದುಡ್ಡನ್ನು ಕೊಟ್ಟಿಲ್ಲ. ಅಂದರೆ 42 ಇದ್ರದ್ದು ಕೊಟ್ಟಿಲ್ಲ, ಅವನು ಅದನ್ನು ಕೊಡಬೇಕು. ಮತ್ತು ಒಂದು ಏನು ಇವತ್ತು ಬಿಸಿಯೂಟಕ್ಕೆ ಒಂದು ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಬೇಕು. ಮತ್ತು ಸಕಾಲಕ್ಕೆ ವೇತನವನ್ನು ಕೊಡಬೇಕು. ಇವತ್ತು ಕಷ್ಟ ಕಾಲದಲ್ಲಿ ಅವ್ರ ಸಂಕಷ್ಟದಲ್ಲಿ ಇವತ್ತು ಜೀವನ ಮಾಡ್ತಾಯಿದ್ರು ಹೆಣ್ಮಕ್ಳು. ಅಂದರೆ ಅವ್ರಿಗೆ ಬೇರೆ ಭೂಮಿನೋ ಮತ್ತೊಂದು ಮನೆ ಸರಿಯಾದ ಮನೆ ಇಲ್ಲ ಅಂಥವ್ರು ಇವತ್ತು ಬಿಸಿ ಊಟ ಅಡುಗೆ ಮಾಡೋಂಥವ್ರು ಹೆಣ್ಮಕ್ಳು. ಆ ಒಂದು ಡಿಮ್ಯಾಂಡ್ಗಳನ್ನು ನಾವು ಸುಮಾರು ಒಂದು 7-8 ಡಿಮ್ಯಾಂಡ್ಗಳು ಎತ್ತಿ ಇವತ್ತು ಇಡೀ DC ಕಚೇರಿಗಳ ಮುಂದ್ಗಡೆ ಜಿಲ್ಲಾ ಪಂಚಾಯತಿಯವರಿಗೆ, CEOವರಿಗೆ ಮನೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾವು ಕೊಡೋದಕ್ಕೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾನು ಈ ಸಂಘಟನೆಯ ಜಿಲ್ಲಾ ಗೌರವಾಧ್ಯಕ್ಷ ಮುನಿಕೃಷ್ಣಪ್ಪ.